ಹಾಯ್ ಫ್ರೆಂಡ್ಸ್, ನಾವು ಇವತ್ತಿನ ಕ್ಲಾಸಲ್ಲಿ ಭಾರತದ ಸಂವಿಧಾನಾತ್ಮಕ ಬೆಳವಣಿಗೆ ಕುರಿತು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡ್ತಕ್ಕಂತಹ ಎಲ್ಲ ವಿಡಿಯೋಗಳ ವಿವರ ನಿಮಗೆ ಸಿಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ನಾವು ಮಾಡ್ತಕ್ಕಂಥ ವಿಡಿಯೋಗಳನ್ನು ಶೇರ್ ಮಾಡಿ. ಬನ್ನಿ, ಇವತ್ತು ನಾವು ನಮ್ಮ ಭಾರತದ ಸಂವಿಧಾನಾತ್ಮಕ ಬೆಳವಣಿಗೆ ಹೇಗಾಯಿತು ಅನ್ನುವುದರ ಕುರಿತು ಈ ಒಂದು ಕ್ಲಾಸಲ್ಲಿ ನೋಡೋಣ. ಬ್ರಿಟಿಷರು ನಮ್ಮ ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದರು. ವ್ಯಾಪಾರ ಮಾಡ್ತಾ ಮಾಡ್ತಾ ನಮ್ಮ ರಾಜಕೀಯದಲ್ಲೂ ತಮ್ಮ ಹಸ್ತಕ್ಷೇಪವನ್ನು ಮಾಡಿದ ಅಷ್ಟೇ ಅಲ್ಲದೆ ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕ ನಮ್ಮ ಭಾರತದಲ್ಲಿ ತಮ್ಮ ದುರ್ಬಳಕೆಯನ್ನು, ದೌರ್ಜನ್ಯವನ್ನು ಇಲ್ಲಿ ತೋರಿದರು. ಇದರ ಪರಿಣಾಮವಾಗಿ ಮುಂದೆ ಈಸ್ಟ್ ಇಂಡಿಯಾ ಕಂಪನಿ ಹೇಗೆ ಬೆಳವಣಿಗೆ ಆಯಿತಲ್ಲ, ಆ ಒಂದು ಬೆಳವಣಿಗೆಯನ್ನು ಭಾರತದಲ್ಲಿ ಅಷ್ಟೇ ಅಲ್ಲದೆ ಬ್ರಿಟನ್ನಲ್ಲೂ ಕೂಡ ಅವರು ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಬಗ್ಗೆ, ದುರಾಡಳಿತದ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡ್ತಾ ಬಂದು ಇದರ ಒಂದು ಪರಿಣಾಮವೇ ಏನಪ್ಪ ಅಂತಂದ್ರೆ ಅವರು ಕಾಲ ಕಳೆದಂತೆ ಕೆಲವೊಂದು ಕಾಯ್ದೆಗಳನ್ನು ನಮ್ಮ ಭಾರತದಲ್ಲಿ ಜಾರಿಗೆಗೊಳಿಸಿದರು. ಈ ಕಾಯ್ದೆಗಳೇ ಮುಂದೆ ನಮ್ಮ ಸಂವಿಧಾನಾತ್ಮಕ ಬೆಳವಣಿಗೆಗೆ ಕಾರಣವಾಯಿತು. ಅಂಥ ಒಂದು ಕಾಯ್ದೆಗಳಲ್ಲಿ ಮೊದಲನೇ ಕಾಯ್ದೆ Regulating Act 1773, Regulating Act. Regulating Act ಇದನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮೇಲೆ ಒತ್ತಡವನ್ನು ಹೇರಿದಂತಹ ಪ್ರಪ್ರಥಮ ಕಾಯ್ದೆ ಇದಾಗೈತಿ. ಅಷ್ಟೇ ಅಲ್ಲದೆ ಇದು ಪ್ರಥಮ ಲಿಖಿತ ದಾಖಲೆ ಕಾಯ್ದೆ ಕೂಡ ಈ ರೆಗ್ಯುಲೇಟಿಂಗ್ ಆ್ಯಕ್ಟ್ ಆಗೈತಿ. ಈ ರೆಗ್ಯುಲೇಟಿಂಗ್ ಆ್ಯಕ್ಟ್ ಏನು ಹೇಳ್ತೈತಿ, ಏನು ಹೇಳುತ್ತೆ ಅಂತಂದರೆ ಇದು ಭಾರತದ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ದುರಾಡಳಿತದ ವಿರುದ್ಧವಾಗಿ ಈ ಬಂಗಾಳದ ಗವರ್ನರ್ ಜನರಲ್ ಹುದ್ದೆಯೊಂದನ್ನು ಸ್ಥಾಪನೆ ಮಾಡಿದರು. ಈ ಬಂಗಾಳದ ಗವರ್ನರ್ ಜನರಲ್ ಹುದ್ದೆಯನ್ನು ಸ್ಥಾಪನೆ ಮಾಡಿದ ನಂತರ ಇಲ್ಲಿ ಭಾರತದಲ್ಲಿ ಹಲವಾರು ಬದಲಾವಣೆಗಳನ್ನು ನಾವು ಕಾಣ್ತೀವಿ. ಭಾರತದ ಪ್ರಥಮ ಬಂಗಾಳದ ಗವರ್ನರ್ ಜನರಲ್ ಯಾರಪ್ಪ ಅಂತಂದರೆ Warren Hastings. Warren Hastings, Lord Warren Hastings ಅಂತಕ್ಕಂಥವ್ರು ಮೊದಲ ಬಂಗಾಳದ ಗವರ್ನರ್ ಜನರಲ್ ಅಂಥೇಳಿ ನಾವು ಕರಿತೀವಿ. ಈ ಕ್ವಶನನ್ನು ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದ್ದುಂಟು. 1774ರಲ್ಲಿ ಈ ಕಾಯ್ದೆ ಅನ್ವಯ ಕೋಲ್ಕತ್ತಾದಲ್ಲಿ ಕೋಲ್ಕತ್ತಾದಲ್ಲಿ ನಾವು ಸುಪ್ರೀಂ ಕೋರ್ಟನ್ನು ಪ್ರಪ್ರಥಮ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಯಿತು. ಎಷ್ಟರಲ್ಲಿ? 1774ರಲ್ಲಿ ಕೋಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಏನಪ್ಪ ಅಂತಂದ್ರೆ ಹುಟ್ಕೊಂತು. ಈ ಸುಪ್ರೀಂ ಕೋರ್ಟ್ ಹುಟ್ಟಿದ ನಂತರ ಎಲ್ಲ ಕಾಯಿದೆಗಳು ಎಲ್ಲ ಜನರಿಗೂ ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಇವರು ಸರಿ ಸಮಾನವಾದಂತಹ ನ್ಯಾಯ ನಿರ್ಣಯ ಕೈಗೊಳ್ಳಲು ಈ ಒಂದು ಸುಪ್ರೀಂ ಕೋರ್ಟ್ ನಮಗೆ ಸಹಾಯಕಾರಿ ಆಯಿತು. ನಂತರ ಬರ್ತಕ್ಕಂತಹ ಆ್ಯಕ್ಟ್ 1784ರ ಪೀಟ್ಸ್ ಕಾಯ್ದೆ. ಈ ಕಾಯ್ದೆ ಏನು ಹೇಳ್ತೈತಪ್ಪ ಅಂತಂದರೆ ರೆಗ್ಯುಲೇಟಿಂಗ್ ಕಾಯ್ದೆಯಲ್ಲಿದ್ದ ಇರ್ತಕ್ಕಂತಹ ಕುಂದು ಕೊರತೆಗಳನ್ನು ಮತ್ತು ಅದರಲ್ಲಿ ಇರ್ತಕ್ಕಂತಹ ಲೋಪದೋಷಗಳನ್ನು ನಿವಾರಣೆ ಮಾಡಿ ಈ ಒಂದು ಕಾಯ್ದೆಯಲ್ಲಿ ನಾವು ಏನು ಮಾಡ್ತಪ್ಪ ಅಂತಂದ್ರೆ ಸುಧಾರಣೆಯನ್ನು ಈ ಕಾಯ್ದೆಯಲ್ಲಿ ನಾವು ನೋಡ್ತೀವಿ. 1813ರ ಚಾರ್ಟರ್ ಕಾಯ್ದೆ, 1813ರ ಚಾರ್ಟರ್ ಕಾಯ್ದೆ ಇದು ಕ್ರೈಸ್ತ ಧರ್ಮದ ಪ್ರಚಾರಕರ ಮೇಲಿದ್ದಂತಹ ಎಲ್ಲ ನಿರ್ಬಂಧನೆಗಳನ್ನು ಇದು ತಡೆದು ಹಾಕಿತ್ತು. ಅವರಿಗೆ ಸಂಪೂರ್ಣವಾದಂತಹ ಸ್ವಾತಂತ್ರ್ಯವನ್ನು ನೀಡಿ ಇಲ್ಲಿ ಕ್ರೈಸ್ತ ಮಿಷನರಿಗಳನ್ನು ತೆರೆಯಲು ಅವಕಾಶವನ್ನು ನೀಡಿತು. ಸೆಕೆಂಡ್ ಚಾರ್ಟರ್ ಕಾಯ್ದೆ 1833, ಎರಡನೇ ಚಾರ್ಟರ್ ಕಾಯ್ದೆ. ಈ ಚಾರ್ಟರ್ ಕಾಯ್ದೆ ಏನು ಹೇಳುತ್ತಪ್ಪ ಅಂತಂದ್ರೆ ಭಾರತೀಯ ಶಿಕ್ಷಣಕ್ಕಾಗಿ 1 ಲಕ್ಷ ರೂಪಾಯಿಯನ್ನು ಇದು ಮೀಸಲಿಡು ಅಂತಹ ರೂಲ್ಸನ್ನು ಮಾಡ್ತು. ಅದು 1833ರಲ್ಲಿ. ಅಷ್ಟೇ ಅಲ್ಲದೆ ಬಂಗಾಳದ ಗವರ್ನರ್ ಜನರಲ್ ಹುದ್ದೆ ಏನಿತ್ತಲ್ಲ, ಆ ಬಂಗಾಳದ ಗವರ್ನರ್ ಜನರಲನ್ನು ಹುದ್ದೆಯನ್ನು ಭಾರತದ ಗವರ್ನರ್ ಜನರಲ್ ಹುದ್ದೆ ಅನ್ನುವಂತಹ ನಾಮಕರಣ ಮಾಡಲಾಯಿತು. ಬಂಗಾಳದ ಗವರ್ನರ್ ಜನರಲ್ ವಾರನ್ ಹೆಸ್ಟಿಂಗ್ ಆದರೆ ಪ್ರಥಮ ಭಾರತದ governor general Lord William Bentinck. Lord William Bentinck ಮೊದಲ ಭಾರತದ ಗವರ್ನರ್ ಜನರಲ್. ಕನ್ಫ್ಯೂಸ್ ಆಗಿ ಕ್ವಶನ್ ಕೇಳ್ತಾರೋ, ಮೊದಲ ಬಂಗಾಳದ ಗವರ್ನರ್ ಜನರಲ್ ಯಾರು ಅಂತ ಕೇಳಿದರೆ ವಾರನ್ ಹೆಸ್ಟಿಂಗ್ ಅಂಥೇಳಿ ಆನ್ಸರ್ ಮಾಡಬೇಕು. ಭಾರತದ ಮೊದಲ ಗವರ್ನರ್ ಜನರಲ್ ಯಾರು ಅಂತ ಕೇಳಿದರೆ ವಿಲಿಯಂ ಬೆಂಟಿಂಕ್ ಅಂಥೇಳಿ ನಾವು ಆನ್ಸರ್ ಮಾಡಬೇಕು. ಇದನ್ನು ಗಮನ ಇಟ್ಟು ನೋಡ್ಕೊಳ್ಳಿ. ಹೀಗೆ ಬಂಗಾಳದ ಗವರ್ನರ್ ಜನರಲ್ ಹುದ್ದೆನ ಭಾರತದ ಗವರ್ನರ್ ಜನರಲ್ ಹುದ್ದೆ ಅಂಥೇಳಿ ಇಲ್ಲಿ ನಾಮಕರಣ ಮಾಡಲಾಯಿತು. ಇದರೊಂದಿಗೆ ಕಾರ್ಯದರ್ಶಿ ಹುದ್ದೆ ಕೂಡ ಇಲ್ಲಿ ನಾವು ನೋಡ್ತೀವಿ. 1853ರ ಚಾರ್ಟರ್ ಕಾಯ್ದೆ.
ಈ 1853ರ ಚಾರ್ಟರ್ ಕಾಯ್ದೆ ಇಲ್ಲಿ ಇದೊಂದು ನಮ್ಮ ಭಾರತ ಸಂವಿಧಾನಾತ್ಮಕ ಬೆಳವಣಿಗೆಯಲ್ಲಿ ಒಂದು ಮೈಲುಗಲ್ಲು ಅಂಥೇಳಿ ನಾವು ಹೇಳ್ತೀವಿ. ಯಾಕಂತಂದರೆ ಇಲ್ಲಿ ನಾಗರಿಕ ಸೇವಾ ಆಯೋಗವನ್ನು ಈ ಒಂದು ಕಾಯ್ದೆ ಅನ್ವಯ ನಮ್ಮಲ್ಲಿ ಜಾರಿಗೆ ತರಲಾಯಿತು. ಈ ಕಾಯ್ದೆ ಅನ್ವಯ ಭಾರತೀಯರು ಸಹ ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸುವಂತಹ ಅವಕಾಶಗಳು ನಮಗೆ ಇಲ್ಲಿ ಸಿಕ್ಕಿತು. 1853 ನೋಡಿ, ಈ ಚಾರ್ಟರ್ ಕಾಯ್ದೆ ಅನ್ನುವಂತಹ ಕಾಯ್ದೆ ಒಂದು ಸ್ಪೆಷಾಲಿಟಿ ಏನಪ್ಪ ಅಂತಂದ್ರೆ ಪ್ರತಿ 20 ವರ್ಷಗಳಿಗೊಮ್ಮೆ ಈ ಚಾರ್ಟರ್ ಕಾಯ್ದೆಗಳನ್ನು ನಾವು ಕಾಣ್ತೀವಿ. ಒಟ್ಟು 3 ಚಾರ್ಟರ್ ಕಾಯ್ದೆಗಳನ್ನು ಜಾರಿಗೆ ತರಲಾಯಿತು ಭಾರತ ಸಂವಿಧಾನಾತ್ಮಕ ಬೆಳವಣಿಗೆಯಲ್ಲಿ. 1854ರಲ್ಲಿ ಮೆಕಾಲೆ, ಲಾರ್ಡ್ ಮೆಕಾಲೆ ಆಯೋಗ ಒಂದು ಸ್ಥಾಪನೆ ಆಯಿತು. ಈ ಲಾರ್ಡ್ ಮೆಕಾಲೆ ಮೆಕಾಲೆ ಆಯೋಗ ಏನು ಹೇಳುತ್ತೆ ಅಂತಂದರೆ, ಭಾರತ ಲೋಕಸೇವಾ ಆಯೋಗ ಸ್ಥಾಪನೆಗೆ ಆಯೋಗವನ್ನು ಸ್ಥಾಪನೆ ಮಾಡಿದರು. ಇದು ಅದಕ್ಕೆ ವರದಿಯನ್ನು ಸಲ್ಲಿಸಿತು. ಭಾರತದ ಮೊದಲ ಈ ಲೋಕಸೇವಾ ಆಯೋಗದ ಪ್ರಥಮ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಪಾಸ್ ಮಾಡಿರ್ತಕ್ಕಂತಹ ಮೊದಲ ಭಾರತೀಯ ವ್ಯಕ್ತಿ ಯಾರಪ್ಪ ಅಂತಂದರೆ ಸುರೇಂದ್ರನಾಥ್ ಟ್ಯಾಗೋರ್ ಅಂತಕ್ಕಂಥವ್ರು ಮೊದಲು ಲೋಕಸೇವಾ ಆಯೋಗ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಹೀಗೆ ಈ ಒಂದು ಕಾಯ್ದೆಗಳು ನಮ್ಮ ಭಾರತ ಸಂವಿಧಾನಾತ್ಮಕ ಬೆಳವಣಿಗೆಯಲ್ಲಿ ಒಂದು ಮೈಲುಗಲ್ಲಾಗಿವೆ ಅಂಥೇಳಿ ನಾವು ಹೇಳ್ತೀವಿ.